ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಮನಸ್ಸಿನ ಗೆಳತಿ Manjula Annappa, reiki master, motivational speaker. ಸ್ನೇಹಿತರೆ, ನಾವು ಒಂದಿಷ್ಟು ಸಾಮಾನ್ಯತೆಯನ್ನು ಮೀರೋಣ 2025 ಡಿಸೆಂಬರ್ 31 ದಿನಗಳ ಸರಣಿಗೆ ಎರಡನೇ ದಿನಕ್ಕೆ ನಿಮಗೆ ಸ್ವಾಗತ. ಮೊದಲಿಗೆ ನಾವು ನಮ್ಮ ಇಡೀ ವಿಶ್ವಶಕ್ತಿಗೆ ವಂದಿಸುತ್ತಾ, ಮನೆಯ ದೇವರಿಗೆ ಹಾಗೂ ಮನದ ದೇವರಿಗೆ, ತಂದೆ ತಾಯಿಗಳಿಗೆ ಹಾಗೂ ಗುರು ಹಿರಿಯರಿಗೆ ವಂದಿಸುತ್ತಾ, ನಾವು ಡಿಸೆಂಬರ್ 2 ಇಂದಿನ ಸರಣಿಯ ಅಂಶವನ್ನು ನೋಡೋಣ. ನಾವು ನಿನ್ನೆ ಡಿಸೆಂಬರ್ 1ರಂದು ಪ್ರತಿ ಜನವರಿಯಲ್ಲಿ ನಾವು ಹಾಕಿಕೊಳ್ಳುವ ಯೋಜನೆಗಳು ಹಾಗೇ ಉಳಿಯುತ್ತವೆ, ಹಾಗಾಗಿ ನಾವು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಉಳಿಯುತ್ತೇವೆ ಎಂಬ ಅಂಶವನ್ನು ತಿಳಿದಿದ್ದೇವೆ. ಹಾಗೆಯೇ ಸಾಮಾನ್ಯತೆಯನ್ನು ಮೀರಲು ಒಂದು ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಡಿಸೆಂಬರ್ 31, 2025ರವರೆಗೂ ಅನುಸರಿಸಿದರೆ ಅದರ ನಂತರ 2026ರ ನಂತರ ನಮ್ಮ ಬದುಕಿನ ದಿಕ್ಕು ಬದಲಾಗುತ್ತದೆ ಎಂಬುದು ನಮ್ಮ ಈ ಸರಣಿಯ ಮುಖ್ಯ ಉದ್ದೇಶ. ಇಂದಿನ ಪುಟ್ಟ ಹೆಜ್ಜೆ, ಆದರೆ ದಿಟ್ಟ ಹೆಜ್ಜೆ, ಬದುಕಿಗೆ ತುಂಬ ಅಮೂಲ್ಯವಾದ ಒಂದು ಅಂಶವನ್ನು ನಾನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇನೆ. ನಾವು ಸಾಮಾನ್ಯತೆಯನ್ನು ಮೀರಲು, ಅಸಾಮಾನ್ಯರಾಗಲು ಮೊದಲಿಗೆ ನಾವು ಮಾಡಬೇಕಾಗಿರುವುದು ಏನು ಎಂದರೆ, ಸರಿಯಾಗಿ ಉಸಿರಾಡಬೇಕು. ಅಯ್ಯೋ ದೇವರೇ, ನಾವೆಲ್ಲ ಉಸಿರಾಡದೆ ಬದುಕಿದ್ದೇವಾ ಎಂದು ನೀವು ಕೇಳಿದರೆ, ಖಂಡಿತ ಉಸಿರಾಡ್ತಾ ಇದ್ದೀವಿ, ಆದರೆ ಸರಿಯಾಗಿ ಉಸಿರಾಡುತ್ತಿಲ್ಲ. ನಮ್ಮ ಉಸಿರಾಟದ ಮೇಲೆ ನಮಗೆ ಗಮನವಿಲ್ಲ. ಇಡೀ ಜಗತ್ತಿನ ಎಲ್ಲ ಸಮಸ್ಯೆಗಳು ನಮ್ಮೊಳಗೆಯೇ ಇವೆಯೋ ಎಂಬಂತೆ ಬಿಂಬಿಸಿಕೊಂಡು ನಮ್ಮನ್ನು ಜೀವಂತವಾಗಿ ಇರಿಸಿರುವ ನಮ್ಮ ಈ ಉಸಿರಿನ ಬಗ್ಗೆ ನಾವು ಕಾಳಜಿಯನ್ನು ವಹಿಸ್ತಾ ಇಲ್ಲ. ನಿಮಗೆ 1 ಲಕ್ಷಕ್ಕೆ ಒಬ್ಬ ವ್ಯಕ್ತಿಯು ಸರಿಯಾಗಿ ಉಸಿರಾಡುವವರು, ಕ್ರಮಬದ್ಧವಾಗಿ ಉಸಿರಾಡುವವರು, ಉಸಿರಿನ ಮೇಲೆ ಗಮನ ಹರಿಸುವವರು ಸಿಗುವುದಿಲ್ಲ. ಹಾಗಾದರೆ ನಾವು ಆ 1 ಲಕ್ಷದ ಜನರಲ್ಲಿ ಒಬ್ಬರಾಗೋಣ. ಇದು ತುಂಬ ಸರಳ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಅಥವಾ ರಾತ್ರಿ ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತುಕೊಂಡು, ಅದು ದೇವರ ಮನೆಯಾದರೂ ಓಕೆ, ಉಸಿರನ್ನು ನಿಧಾನವಾಗಿ ಒಳಗೆ ಎಳೆದುಕೊಂಡು 4 ಸೆಕೆಂಡ್ಗಳ ಕಾಲ ಉಸಿರನ್ನು ಹಾಗೆಯೇ ಹಿಡಿದಿಟ್ಟು ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಬೇಕು. ಪ್ರತಿದಿನ ಬೆಳಗ್ಗೆ ಹಾಗೂ ರಾತ್ರಿ ತಪ್ಪದೆ ಕನಿಷ್ಠ ಪಕ್ಷ 21 ಬಾರಿ ನಾವು ಈ ರೀತಿ ನಿಧಾನವಾಗಿ ಉಸಿರನ್ನು ಎಳೆದುಕೊಂಡು ಉಸಿರನ್ನು ಕೆಲವು ಸೆಕೆಂಡ್ಗಳ ಕಾಲ ಹಾಗೆಯೇ ದೇಹದ ಒಳಗಡೆ ಹಿಡಿದಿಟ್ಟುಕೊಂಡು ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡುತ್ತಾ ಹೋದರೆ ನಿಮಗೆ ಮೊದಲನೇ ದಿನ ಎಂದರೆ ಇಂದು ಡಿಸೆಂಬರ್ 2 ತಪ್ಪದೆ ನೀವು ಈ ಕ್ರಿಯೆಯನ್ನು ಮಾಡಿದರೆ ನಿಮ್ಮ ದೇಹ ಹಾಗೂ ಮನಸ್ಸಿನಲ್ಲಿ ಆಗುವ ಬದಲಾವಣೆಯನ್ನು ನೀವೇ ಗಮನಿಸುತ್ತೀರಿ. ಇಡೀ ದೇಹ ಹಕ್ಕಿಯ ರೆಕ್ಕೆಯಂತೆ ಹಗುರವಾಗುತ್ತದೆ. ಮನಸ್ಸು ಹಾಗೆಯೇ ಹೂವಿನಂತೆ ಹಗುರವಾಗಿ ಹಾರಾಡುತ್ತದೆ. ಮನಸ್ಸಿನ ಭಾವನೆಗಳು ಆ ಉಸಿರಿನೊಂದಿಗೆ ಸೇರಿ ಹೊರಗಡೆ ಬಂದು ಭಾವನೆಗಳು ಹಗುರಾಗುತ್ತವೆ. ಅನೇಕ ಕಾಯಿಲೆಗಳು ನಿಮಗೆ ಗೊತ್ತೋ ಗೊತ್ತಿಲ್ಲದೆ ನಿಧಾನವಾಗಿ ಅವು ನಮ್ಮ ದೇಹದಿಂದ ಮನಸ್ಸಿನಿಂದ ಹೊರಗಡೆ ಹೋಗುತ್ತವೆ. ಇದನ್ನು ಡಿಸೆಂಬರ್ 31ರವರೆಗೂ ತಪ್ಪದೇ ಮಾಡೋಣ. ಹಾಗೆಯೇ ಹೀಗೆ ಮಾಡುವುದರಿಂದ ಮನಸ್ಸಿನ ನೆಮ್ಮದಿ, ಮುಖದ ಕಾಂತಿ, ದೈಹಿಕ ಚಟುವಟಿಕೆಗಳಲ್ಲೂ ಸಹ ತುಂಬ ಬದಲಾವಣೆಯಾಗುತ್ತದೆ. ಇದು ತುಂಬ ಸಣ್ಣ ಪ್ರಯತ್ನ. ಡಿಸೆಂಬರ್ 2, 2025 ಇಂದಿನಿಂದನೇ ಈ ಪ್ರಯತ್ನವನ್ನು ಮಾಡಿ.